ಜಾಸ್ತಿ ಪೆಟ್ಟು ತಿನ್ನೋದು ಪೂಜೆಗೊಳಗಾಗುತ್ತೆ ಆಬ್ವಿಯಸ್ಲಿ ಶಿಲ್ಪ. ಸೊ ಆ ಪೆಟ್ಟು ತಿನ್ನಕ್ಕೆ ರೆಡಿ ಇಲ್ದಿರೋದು ತುಳ್ಕೊಂಡು ಹತ್ತೋಕೆ ಮೆಟ್ಲಾಗ್ಬಿಡುತ್ತೆ. ಸೊ ನಮ್ಗೆ ಬೇಕಾಗಿರೋದೇನು, ನಾವು ನಿಜವಾಗ್ಲೂ ಗುರ್ತಿಸ್ಕೊಳ್ಳೋಕ್ಕೆ ಅಥವಾ ನಾವು ಅಂದರೆ ಎಲ್ಲರೂ ಒಂದಷ್ಟು ಜನ ಕೈ ಮುಗಿದು ನಿಲ್ಲುವಂಥದ್ದು ಒಂದು ಕೆಲಸಗಳನ್ನ ಮಾಡಬೇಕು, ಆ ಥರದ್ದೊಂದು ಆಸೆ ಅಥವಾ ಗುರಿ ಸಾಧನೆನ ಹೊತ್ತಿದ್ದೀವಿ ಅಂತಂದರೆ ಇದಕ್ಕೆಲ್ಲ ನಾವು ಮೆಂಟಲಿ ಪ್ರಿಪೇರ್ ಆಗಿಬಿಡಬೇಕು. ಸೊ ಒಂದಷ್ಟು ಕಷ್ಟ ದುಃಖಗಳೆಲ್ಲ ಬರುತ್ತೆ, ಅದೆಲ್ಲ ನಮ್ಮನ್ನು ಫೈನ್ ಮಾಡೋಕ್ಕಂತ ಬರ್ತಿರುತ್ತೆ, ಇನ್ನೊಂದಷ್ಟು ಗಟ್ಟಿ ಮಾಡೋಕ್ಕೆ ಬರ್ತಿರುತ್ತೆ. ಸೊ ಬಹುಶಃ ನನ್ನ ಲೈಫ್ನಲ್ಲಿ ನಡೆದ ಒಂದಷ್ಟು ಘಟನೆಗಳಿರಬಹುದು, ಅಥವಾ ಘಟಿಸಿದಂಥ ಒಂದಷ್ಟು ವಿಷಯಗಳಿರಬಹುದು, ಇವೆಲ್ಲ ನನ್ನನ್ನು ಇನ್ನಷ್ಟು ಗಟ್ಟಿ ಮಾಡೋದಕ್ಕೆ. ಆಮೇಲೆ ಕೆಲವೊಂದು ಪಾತ್ರಗಳು ನಾನು ಆ್ಯಕ್ಟ್ ಮಾಡುವಾಗ, ನನಗೆ ಸ್ಟೇಜ್ನಲ್ಲಿ ಆ್ಯಕ್ಟ್ ಮಾಡುವಾಗಲೂ ಅಷ್ಟೇ ನನ್ನ ಗುರುಗಳೆಲ್ಲ ಹೇಳಿದ್ದಾರೆ ಮತ್ತು ನೋಡಿದವರೆಲ್ಲ ಒಂದಷ್ಟು ಜನ ಹೇಳಿರೋದು ಏನಂತಂದರೆ, ನನಗೆ ಜಾಸ್ತಿ ಸಿಕ್ಕಂಥ ಕಾಂಪ್ಲಿಮೆಂಟ್ ಏನಂತಂದರೆ, ತುಂಬ ಅದನ್ನು ಅನುಭವಿಸಿ ಮಾಡ್ತೀಯ ಅಂತ. ಸೊ ಆ ಅನುಭವ ಈ ಥರ ಲೈಫ್ನಲ್ಲಿ ಏನಾದರೂ ಪೆಟ್ಟು ತಿಂದಿದ್ರೆ ಮಾತ್ರ ಆ ಥರದ್ದು ಒಂದು ಆ ಗಟ್ಟಿತನದಿಂದ ಮಾತ್ರ ಆ ಅನುಭವ ಅದೆಲ್ಲ ಬರೋಕ್ಕೆ ಸಾಧ್ಯ ಆಗುತ್ತೆ. ಇದು ನನ್ನ ಒಂದು ಅಭಿಪ್ರಾಯ ಮತ್ತು ನನ್ನ ಒಂದು ಎಕ್ಸ್ಪೀರಿಯನ್ಸಿಂದ ಹೇಳ್ತಿರೋದು. ಸೊ ನಾನು ಏನು ಹೇಳಿ, ನಾನು ಸುತ್ತ ಇರೋರ್ಗಂತೂ ನಾನು ಹೇಳ್ತಿರ್ತೀನಿ, ನನ್ನ ಫ್ರೆಂಡ್ಸ್ಗಿರಬಹುದು, ನನ್ನ ತಂಗಿ ಅಂದರೆ ಎಲ್ಲರಿಗೂ ಏನು ಹೇಳ್ತೀನಿ ಯಾವಾಗಲೂ ಅಂತ ಅಂದರೆ, ಅವಮಾನ ಆಗ್ತಾ ಇದೆ ಅಂತಂದರೆ ನಾವು ಅದಕ್ಕೆ ಸಂತೋಷ ಪಡಬೇಕು. ಓಕೆ ಫೈನ್, ಕಡೆಗೂ ನಾನು ಪರೀಕ್ಷೆಗೆ ನಿಂತೆ, ಇನ್ನೂ ನಾನು ಓದ್ತಾ ಇಲ್ಲ, ಪರೀಕ್ಷೆಗೆ ನಿಂತಿದ್ದೀನಿ, ಭಗವಂತ ನನ್ನನ್ನು ಗಮನಿಸ್ತಿದ್ದಾನೆ ಅಂತ. ಸೊ ನಾವು ಗಟ್ಟಿಯಾಗೋದಕ್ಕೆ ನಮಗೆ ಯಶಸ್ಸು ಅಥವಾ ವಿಜಯ ಹತ್ತಿರದಲ್ಲಿದೆ ಅನ್ನುವಾಗ ನಮ್ಗೆ ಈ ಥರದೊಂದಷ್ಟು ಸ್ಥಿತಿಗಳು ಪರಿಸ್ಥಿತಿಗಳು ಎದುರಾಗುತ್ತೆ. ಸೊ ಇದು ಸಂತೋಷ ಪಡೋ ವಿಷಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.